ಇಲ್ಲೊಂದು ಯಲಹಂಕ ಕ್ಷೇತ್ರದಲ್ಲಿರತಕ್ಕಂಥ ಒಂದು ಆಟೋ ರಿಕ್ಷಾ. ಆ ಆಟೋ ರಿಕ್ಷಾ ಚಾಲಕ ಕೂಡ ಕನ್ನಡಿಗ, ಆಟೋ ರಿಕ್ಷಾ ಕೂಡ ಕನ್ನಡವೇ, ಕನ್ನಡದ ತೇರದು. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈ ತೇರಿನ ತುಂಬ ಯಾರು ಇಲ್ಲ, ಯಾರವರೇ ಅನ್ನಂಗೆ ಇಲ್ಲ, ಎಲ್ಲವೂ ಇದೆ, ಎಲ್ಲರೂ ಇದ್ದಾರೆ. ಅಂದರೆ ಮೊದಲಿಗೆ ಆಟೋ ರಿಕ್ಷಾದಿನ ಮೇಲ್ಗಡೆ ಆ ಒಂದು ಸ್ಥಳಾವಕಾಶ ಇರೋ ಜಾಗದಲ್ಲಿ ಈ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅನ್ನುವಂಥ ನಮ್ಮ ಕುವೆಂಪು ಸಾಲುಗಳನ್ನು ಮೊದಲಿಗೆ ಆರಂಭ ಮಾಡಿ, ನಂತರದಲ್ಲಿ ನೋಡಿ ಈ ಗಾಡಿಯನ್ನು ಒಂದು ಅಲಂಕಾರ ಮಾಡಿದ್ದಾರೆ ಅಂತಂದರೆ ಭರ್ಜರಿ ಅಲಂಕಾರ. ಇದು ಆಟೋ ಅಂತ ಹೇಳ್ತೀರೋ ಅಥವಾ ಕನ್ನಡದ ತೇರು ಅಂತ ಹೇಳ್ತೀರೋ ಅಥವಾ ಬೇರೆ ಇನ್ಯಾವುದೇ ಒಂದು ದೇವ್ರನ್ನ ಹೊತ್ಕೊಂಡು ಬರ್ತಾ ಇರ್ತಕ್ಕಂಥ ರಥ ಅಂತ ಹೇಳ್ತೀರೋ ಏನು ಅಂತ ಗೊತ್ತಾಗ್ತಾಯಿಲ್ಲ, ಅಷ್ಟು ಚೆನ್ನಾಗಿದೆ. ಕನ್ನಡಮ್ಮ ತಾಯಿ ಈ ಆಟೋ ಮೇಲೆ ರಾರಾಜಿಸ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ನೋಡಿ, ಕೆಳಗಡೆ ಚಕ್ರದಿಂದ ಹಿಡಿದು ಇಡೀ ಒಳಗಡೆ ಹೊರಗಡೆ ಆವರಣ ಪೂರ್ತಿ ಕನ್ನಡಮಯ ಆಗ್ಬಿಟ್ಟಿದೆ. ಇದರಲ್ಲಿ ಯಾರಿಲ್ಲ ಅನ್ನಂಗೆ ಇಲ್ಲ. ಒಂದು ಕರ್ನಾಟಕ ಚಲನಚಿತ್ರದ ಬಗ್ಗೆ ತಗೊಂಡ್ರೆ ಮೊದಲಿಗೆ ಕನ್ನಡದ ಧ್ರುವತಾರೆ ಪದ್ಮಭೂಷಣ ದಿವಂಗತ ಡಾಕ್ಟರ್ ರಾಜ್ಕುಮಾರ್ ಅವರು, ಹಾಗೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ದಿವಂಗತ, ಇದರೊಟ್ಟಿಗೆ ದಿವಂಗತ ರೆಬೆಲ್ ಸ್ಟಾರ್ ಅಂಬರೀಷ್ ಅವರು, ಇದರೊಟ್ಟಿಗೆ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು, ಅವರು ದಿವಂಗತರೇ. ಇದ್ರ ಜೊತೆಗೆ ಎಲ್ಲ ರೀತಿಯ ಕಲಾವಿದರು, ಕಲಾವಿದೆಯರು, ಹಿರಿಯ ಕಲಾವಿದರು, ಹಿರಿಯ ಕಲಾವಿದೆಯರು, ಹಿರಿಯ ಕಲಾವಿದರು, ಹಿರಿಯ ಕಲಾವಿದೆಯರು, ಇವ್ರನ್ನೆಲ್ಲ ಮೇಳೈಸ್ತಕ್ಕಂಥ ಒಂದು ಕನ್ನಡದ ತೇರು, ಚಿತ್ರರಂಗದ ತೇರು. ಇದರೊಟ್ಟಿಗೆ ಕನ್ನಡ ಭಾಷೆಯಲ್ಲಿ ರಾರಾಜಿಸ್ತಾ ಇರತಕ್ಕಂತಹ ಅನೇಕ ಸಮಾಜ ಸೇವಾ ಧುರೀಣರು, ಹಾಗೆ ಇದರೊಟ್ಟಿಗೆ ಸಾಹಿತಿಗಳು, ಕವಿಗಳು, ಹಾಗೆ ರಾಜಕಾರಣಿಗಳು, ಯುವ ಮುಖಂಡರುಗಳು, ರಾಜಕಾರಣದಲ್ಲಿ ಯುವ ಮುಖಂಡರಿಂದ ಹಿಡಿದು ನೆಕ್ಸ್ಟು ಏನು ರಾಜ್ಯ ಮಟ್ಟದ ಮುಖಂಡರು, ಜಿಲ್ಲಾ ಮಟ್ಟದ ಮುಖಂಡರು, ಹಾಗೆ ಜನಪ್ರತಿನಿಧಿಗಳು, ವಿಶೇಷವಾಗಿ ಜನಪ್ರತಿನಿಧಿಗಳು. ಇದು ಯಲಹಂಕ ಕ್ಷೇತ್ರದಲ್ಲಿರ್ತಕ್ಕಂಥ ತೇರಾಗಿರೋದ್ರಿಂದ ವಿಶೇಷವಾಗಿ ವಿಶ್ವನಾಥ್ ಅವರ ಅಭಿಮಾನಿ ಕೂಡ ಹೌದು ಇವರು. ಹಾಗಾಗಿ ಜನಪ್ರಿಯ ನಾಯಕ, ಬಡವರ ಬಂಧು, ಹಾಗೆ ಯಲಹಂಕ ಕ್ಷೇತ್ರದ ಪ್ರಭಾವಿ ಶಾಸಕರಾದ ಶ್ರೀಯುತ ಎಸ್ ಆರ್ ವಿಶ್ವನಾಥ್ ಅವರ ಆತ್ಮೀಯ ಹಾಗೂ ಅವರ ಅಭಿಮಾನಿ ಎರಡೂ ಕೂಡ ಈ ಆಟೋ ರಿಕ್ಷಾ ಚಾಲಕನ ಒಂದು ಏನು ಹೇಳ್ತಾರೆ ಅಭಿಮಾನಿ ಅಂತ ಹೇಳ್ಬೋದು. ಹಾಗಾಗಿ ನೋಡಿ ಇದು. ಹಾಗೆ ಇನ್ನೊಂದು ವಿಷಯ ಹೇಳೋದು ಮರ್ತದೆ, ನಮ್ಮ ದೇಶದ ನೆಚ್ಚಿನ ಎಲ್ಲ ಯುವಕರ ಕಣ್ಮಣಿ, ಹಾಗೆ ನಮ್ಮ ನಮ್ಮ ದೇಶದ ನಮ್ಮ ನಿಮ್ಮೆಲ್ಲರ ನೇತಾರ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು, ಹಾಗೆ ಎಲ್ಲ ಬಿ ಜೆ ಪಿ ಮುಖಂಡರುಗಳು, ಹಾಗೆ ಎಲ್ಲ ಜೆ ಡಿ ಎಸ್ ಮುಖಂಡರುಗಳು, ಹಾಗೆ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು. ಅಂದರೆ ಇಲ್ಲಿ ಯಾರನ್ನೂ ಕಡಿಮೆ ಮಾಡಿಲ್ಲ, ಯಾರನ್ನೂ ಜಾಸ್ತಿ ಮಾಡಿಲ್ಲ, ಎಲ್ಲರೂ ಮಿಶ್ರಣ ಆಗಿದ್ದಾರೆ ಇಲ್ಲಿ. ಇದು ಯಾವ ರೀತಿ ಇದೆ ಅಂತಂದರೆ ಪಕ್ಷಾತೀತವಾದಂಥ ಒಂದು ತೇರು. ಇಲ್ಲಿ ಎಲ್ಲ ಪಕ್ಷದವರು, ಎಲ್ಲ ಧರ್ಮದವರು ಧರ್ಮದವರು ಹಾಗೆ ಎಲ್ಲ ಮತೀಯರು ಅವರೇ ಇಲ್ಲಿ. ಇದರೊಟ್ಟಿಗೆ ಕರ್ನಾಟಕ ರಾಜ್ಯ ಹಾಗೆ ಭಾರತ ದೇಶದ ಎಲ್ಲ ಆಟಗಾರರು ಕೂಡ ಇಲ್ಲಿ ಮೇಳೈಸಿದ್ದಾರೆ. ಅಂದರೆ ಹಿರಿಯರು ಕಿರಿಯರು ಎರಡನ್ನೂ ಇಬ್ಬರನ್ನೂ ಮಿಶ್ರಣ ಮಾಡಿ ಇಲ್ಲಿ ಪ್ರಚಾರ ಪಡಿಸ್ತಾ ಇರ್ತಕ್ಕಂಥದ್ದು ಅವ್ರನ್ನ. ಹಾಗೆ ಇನ್ನೊಂದು ತಿಳ್ಕೊಳ್ಳಿ, ಇದ್ರ ಜೊತೆ ಜೊತೆಗೆ ನಮ್ಮ ನಾಡ ಹಾಗೂ ದೇಶ ಕಂಡ ಅಪಾರ ದೇಶಭಕ್ತರು ಎಲ್ಲ ಅಂದು ಸ್ವತಂತ್ರ ಪೂರ್ವದಲ್ಲಿ ಯಾರ್ಯಾರು ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿ ಮಡಿದಂಥ ವೀರ ವನಿತೆಯರಾಗಿರ್ಬೋದು, ಹಾಗೆ ವೀರಮಣಿಗಳಾಗಿರ್ಬೋದು, ಹಾಗೆ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಡಿದಂಥ ಅನೇಕ ಮಹನೀಯರುಗಳಿರ್ಬೋದು, ಇವರೆಲ್ಲರನ್ನೂ ಒಂದೆಡೆ ಮೇಳೈಸ್ತಾ ಇರ್ತಕ್ಕಂಥದ್ದು. ಇದರೊಟ್ಟಿಗೆ ನಮ್ಮ ದೇಶ ಕಂಡ ಅಪ್ರತಿಮ ಸಾಧಕರುಗಳು, ಅಂದರೆ ಕ್ರೀಡಾ ಸಾಧಕರುಗಳು, ಕೇವಲ ಕ್ರಿಕೆಟ್ ಮಾತ್ರ ಅಲ್ಲ, ಹಾಗೆ ಕೇವಲ ಕಬಡ್ಡಿ ಮಾತ್ರ ಅಲ್ಲ, ಅನೇಕ ಸಾಧಕರು ಅನೇಕ ರಂಗದಲ್ಲಿ, ಕೇವಲ ಕ್ರೀಡಾಕೂಟದಲ್ಲಿ ಮಾತ್ರ ಅಲ್ಲ, ಇದು ಎಲ್ಲ ಇಲಾಖೆಗೂ ಸಂಬಂಧಪಟ್ಟಂತೆ, ಅಂತಂದರೆ ಒಂದು ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಒಂದು ಜ್ಞಾನಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಉದ್ಯಮಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಚಲನಚಿತ್ರಕ್ಕೆ ರಮ್ ಸಂಬಂಧಪಟ್ಟಂತೆ, ಆಧ್ಯಾತ್ಮಿಕತೆಗೆ ಸಂಬಂಧಪಟ್ಟಂತೆ, ಇದರೊಟ್ಟಿಗೆ ಒಂದು ಜ್ಞಾನಪೀಠಕ್ಕೆ ಸಂಬಂಧಪಟ್ಟಂತೆ, ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ, ಸಾಂಸ್ಕೃತಿಕಕ್ಕೆ ಸಂಬಂಧಪಟ್ಟಂತೆ, ಭಾಷಾ ವೈವಿಧ್ಯಕ್ಕೆ ಸಂಬಂಧಪಟ್ಟಂತೆ, ಕ್ರೀಡೆಗಳಿಗೆ ಸಂಬಂಧಪಟ್ಟಂತೆ, ಹೀಗೆ ಹಲವಾರು ಮಜಲುಗಳು ಹಲವಾರು ತಿ ರೀತಿ ನೀತಿಗಳಲ್ಲಿ ಮೇಳೈಸಿರ್ತಕ್ಕಂತಹ ಅನೇಕ ಮಹನೀಯ ದಿಗ್ಗಜರುಗಳು ಇಲ್ಲಿ ಕಾಣಸಿಗ್ತಾರೆ. ಇದು ಯಾವ ರೀತಿ ಐತೆ ಅಂತಂದರೆ, ಎಲ್ಲ ಗ್ರಂಥ ಭಂಡಾರಗಳನ್ನು ಒಂದೆಡೆ ಸೇರಿಸಿದ್ರೆ ಒಂದು ಗ್ರಂಥಾಲಯ ಅಂತ ಯಾವ ರೀತಿ ಹೇಳ್ತಾರೆ, ಆ ರೀತಿ ಎಲ್ಲ ಮಹನೀಯರುಗಳನ್ನ ಒಂದೆಡೆ ಸೇರಿಸಿದ್ರೆ ಒಂದು ತೇರು. ಇಲ್ಲಿ ಏನು ತಿಳ್ಕೊಳ್ಬೇಕು, ನಮ್ಮ ನಿಮ್ಮೆಲ್ಲರಿಗೂ ಇವತ್ತು ಏನು ಸ್ವತಂತ್ರ, ವಾಕ್ ಸ್ವಾತಂತ್ರ್ಯ ಆಗಿರಲಿ, ಹಾಗೆ ನಮ್ಮ ಹಕ್ಕನ್ನು ನಾವು ಪ್ರತಿಪಾದಿಸುವಂಥ ರೀತಿ ನೀತಿಗಳಿಗೆ, ರೀತಿ ರಿವಾಜುಗಳಿಗೆ ಅಪಾರ ಒಂದು ಮನ್ನಣೆ ದೊರಕಿದೆ ಅಂತಂದರೆ ಅದು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅವರನ್ನು ಕೂಡ ಇಲ್ಲಿ ಈ ಚಿತ್ರಪಟದಲ್ಲಿ ಅವರನ್ನು ಕೂಡ ವಿಜೃಂಭಿಸಲಾಗಿದೆ, ಸೇರಿಸಲಾಗಿದೆ. ಇದರೊಟ್ಟಿಗೆ ಸಾಧು ಸಂತರು, ಮಠಾಧೀಶರು, ಹಾಗೆ ಅನೇಕ ಗುರು ಹಿರಿಯರುಗಳು ಇವರೆಲ್ಲರೂ ಮೇಳೈಸಿದ್ದಾರೆ. ನೋಡಿ, ಇಷ್ಟೇ ಅಲ್ಲ, ನಮ್ಮ ಭರತ ಮಾತೆಗೆ ಸೇವೆ ಸಲ್ಲಿಸಿರ್ತಕ್ಕಂತಹ, ಸೇವೆ ಸಲ್ಲಿಸ್ತಾ ಇರ್ತಕ್ಕಂತಹ, ಹಾಗೆ ಸೇವೆಯಲ್ಲಿ ಇರ್ತಕ್ಕಂತಹ ಅನೇಕ ಸೇನಾನಿಗಳು, ಇದಕ್ಕೆ ಸಂಬಂಧಪಟ್ಟಂತೆ ಪೈಲಟ್ಗಳಾಗಿರ್ಬೋದು, ಹಾಗೆ ಮಹಿಳಾ ಸೇನಾನಿಗಳಾಗಿರ್ಬೋದು, ಕಮಾಂಡರ್ಗಳಾಗಿರ್ಬೋದು, ಸೇನಾ ಸಿಬ್ಬಂದಿಗಳಾಗಿರ್ಬೋದು, ಆಮೇಲೆ ಅತಿ ಮುಖ್ಯವಾಗಿ ಪ್ರಾಣವನ್ನು ಉಳಿಸುವಂತಹ ವೈದ್ಯೋ ನಾರಾಯಣೋ ಹರಿ ಅಂತ ಹೇಳ್ತಾರೆ. ಅಂತಹ ಹರಿಯ ರೂಪದಲ್ಲಿ ಕಾಣಸಿಗುವಂಥವರು ವೈದ್ಯರು. ವೈದ್ಯರು ಆಮೇಲೆ ಈ ವೈದ್ಯರು ಅಂತಂದರೆ ಒಂದು ಜಯದೇವ ಹಾಸ್ಪಿಟ್ಲು ಡೈರೆಕ್ಟರ್ ಆಗಿದ್ದರು. ಇವತ್ತಿನ ಸಂಸದರು ಮಂಜುನಾಥ್ ಸರು. ಹಾಗೆ ಮತ್ತೊಬ್ಬರು ನಾರಾಯಣ ಹೃದಯಾಲಯದವರು, ಅವರು ಕೂಡ ವೈದ್ಯರು. ಇವೆಲ್ಲ ನೋಡಿ, ಇದು ಯಾಕೆ ಇದೆಲ್ಲ ಇಷ್ಟು ಸ್ವಲ್ಪ ಸುದೀರ್ಘವಾಗಿ ವಿವರವಾಗಿ ಹೇಳ್ತೀನಿ ಅಂತಂದರೆ, ಎಲ್ಲ ಮಹನೀಯರುಗಳನ್ನ ಒಂದೆಡೆ ಸೇರಿಸಿದಾಗ ಇದು ಹಾಗೆ ಮಹನೀಯರು ಅಂತಂದರೆ ಕೇವಲ ಕನ್ನಡಿಗರು, ತಮಿಳರು, ತೆಲುಗರು ಅಲ್ಲ, ನಮ್ಮ ಭರ ಭಾರತವನ್ನು ಪ್ರತಿನಿಧಿಸ್ತಕ್ಕಂತಹ, ಹಾಗೆ ನಮ್ಮ ದೇಶಕ್ಕಾಗಿ ಹೋರಾಡಿದಂತಹ, ನಮ್ಮ ದೇಶಕ್ಕಾಗಿ ಮಡಿದಂತಹ, ಸಾಂಸ್ಕೃತಿಕವಾಗಿ, ಸ ರಾಜಕೀಯವಾಗಿ, ಸಾಮಾಜಿಕವಾಗಿ, ಸೈದ್ಧಾಂತಿಕವಾಗಿ ಎಲ್ಲ ನೆಲೆಗಟ್ಟನ್ನು ತೋರಿಸಿಕೊಟ್ಟಂತಹ ಮಹನೀಯರುಗಳು. ಹಾಗೆ ಒಂದು ಕಲಾತ್ಮಕವಾಗಿ ಯಾವ ರೀತಿ ನಾವು ನಮ್ಮನ್ನು ನಾವು ಜನಕ್ಕೆ ಬಿಂಬಿಸ್ಕೊಳ್ಬೋದು ಅನ್ನುವಂಥದ್ದು ಉದಾಹರಣೆ ಸಮೇತ ತೋರಿಸ್ಕೊಟ್ಟಂತಹ ಡಾಕ್ಟರ್ ರಾಜ್ಕುಮಾರ್ ಅವರು. ಇನ್ನು ಅನೇಕ ನಟ ನಟಿಯರುಗಳು, ಇವರೆಲ್ಲರೂ ನಮಗೆ ಈ ಒಂದು ರಥದಲ್ಲಿ ನೋಡೋದಕ್ಕೆ ಸಿಗ್ತಾರೆ ಅಂತಂದರೆ ನಮ್ಮಂಥ ಭಾಗ್ಯಶಾಲಿಗಳು ಇನ್ಯಾರೂ ಇಲ್ಲ. ಇವತ್ತು ನೋಡಿ, ಎಷ್ಟೋ ನಟರು, ನಟಿಮಣಿಯರು, ಹಾಗೆಯೇ ಪೋಷಕ ನಟರು, ಗೌರವ ನಟರು, ಅತಿಥಿ ನಟರು, ಇವರು ಎಷ್ಟೋ ಜನ ಇವತ್ತು ಇಲ್ಲ. ಆದರೆ ಅವ್ರನ್ನ ಜ್ಞಾಪಕ ಮಾಡ್ಕೊತೀವಿ ಅಂತಂದ್ರೂ ಅವ್ರ ಮುಖದ ಚಹರೆ ಇವತ್ತಿನ ಪೀಳಿಗೆಗೆ ಗೊತ್ತಿಲ್ಲ. ಅನೇಕ ಪೀಳಿಗೆ, ಅನೇಕ ಜನಕ್ಕೆ ಇವತ್ತಿನ ಪೀಳಿಗೆಗೆ ಗೊತ್ತಿಲ್ಲ. ಇದನ್ನು ಇಲ್ಲಿ ತೋರಿಸಿ ಹೇಳ್ಬೋದು. ಇದರೊಟ್ಟಿಗೆ ನೋಡಿ, ನಮ್ಮ ಏನು ಈ ಒಂದು ಸಿಂಧೂರ ಮಾಡಿದಂತಹ ಇದರಲ್ಲಿ ಅತಿ ಮುಖ್ಯವಾಗಿ ನಾರಿ ಶಕ್ತಿಗಳು, ನಾರೀಮಣಿಗಳು ಸೇರಿ ಈ ನಡೆಸಿದಂತಹ ಭಾರತದ ನಾರಿ ಶಕ್ತಿಗಳು ಆಪರೇಷನ್ ಸಿಂಧೂರದ ಮುಖ್ಯ ಪಾತ್ರಧಾರಿಗಳಾಗಿ ಕಾಣಸಿಗ್ತಾರೆ. ಅವರೇ ಕರ್ನಲ್ ಖುರೇಶಿ ಮೇಡಮ್ ಅವರು, ಹಾಗೆ ವಿಂಗ್ ಕಮಾಂಡರು ವ್ಯೋಮಿ ಸಿ ವ್ಯೋಮಿಕಾ ಸಿಂಗ್ ಅವರು. ನೋಡಿ, ಇವರನ್ನು ಕೂಡ ಇಲ್ಲಿ ಬಿಂಬಿಸಲಾಗಿದೆ. ಇದರೊಟ್ಟಿಗೆ ನಮ್ಮ ಹೆಮ್ಮೆಯ ಸಂದೀಪ್ ಉನ್ನಿಕೃಷ್ಣನ್ ಇವತ್ತು ಅಮರರಾಗಿದ್ದಾರೆ ಅವರು. ಅವರು ನಮ್ಮ ಪೈಲಟ್ಗಳು, ಅಂದರೆ ಪೈಲಟ್ಗಳಂತಂದರೆ ಆಪರೇಷನ್ ಸಿಂಧೂರದಲ್ಲಿ ಪೈಲಟ್ಗಳದ್ದು ವಿಶೇಷವಾದ ಪಾತ್ರ. ಇವರನ್ನು ಕೂಡ ಇಲ್ಲಿ ಬಿಂಬಿಸಿದ್ದಾರೆ. ಹಾಗೆ ನಮ್ಮ ಭಾರತದ ಭಾರತ ದೇಶವನ್ನು ಪ್ರತಿನಿಧಿಸುವಂತಹ ಧ್ವಜ, ಸೈನಿಕರು ಧ್ವಜವನ್ನು ಹಿಡಿದು ನಿಂತಿರ್ತಕ್ಕಂಥದ್ದು, ಬಂದೂಕನ್ನು ಒಂದು ಕೈಯಲ್ಲಿ ಧ್ವಜವನ್ನು ಹಿಡಿದು ನಿಂತಿರ್ತಕ್ಕಂಥದ್ದು. ಇಲ್ಲಿ ನಾವು ಒಂದು ಪುಣ್ಯದ ಸಾವು ನಮಗೆ ಎರಡೇ ಸಿಗೋದು, ಒಂದು ತಾಯಿಯ ಮಡಿಲು, ಇನ್ನೊಂದು ಭಾರತಾಂಬೆಯ ಗಡಿಯ ಮಡಿಲು ಅಂತ ಎರಡು ಧ್ಯೇಯ ವಾಕ್ಯವನ್ನು ಇಟ್ಕೊಂಡು ಇವರು ತಮ್ಮ ಒಂದು ಪ್ರಾಣವನ್ನು ಲೆಕ್ಕಿಸದೆ ದೇಶವನ್ನು ಕಾಯ್ತಾರೆ. ಯೋಧ ಒಬ್ಬ ಗಡಿ ಕಾದರೆ ಇಲ್ಲಿ ನಾವೆಲ್ಲ ನೆಮ್ಮದಿಯಾಗಿರ್ತೀವಿ. ರೈತ ಒಬ್ಬ ವ್ಯವಸಾಯ ಮಾಡಿದ್ರೆ ನಾವು ನೆಮ್ಮದಿಯಾಗಿ ಒಂದು ತುತ್ತು ತಿಂತೀವಿ. ಇದು ನಾವು ಅರ್ಥ ಮಾಡ್ಕೊಳ್ಬೇಕು, ಅರ್ಥ ಮಾಡಿಕೊಂಡು ನಡಿಬೇಕು. ಹಾಗೆ ಪ್ರತಿ ರೈತನಿಗೂ, ನಮ್ಮ ಪ್ರತಿ ಯೋಧರಿಗೂ ನಾವು ನಮ್ಮ ಮನಪೂರ್ವಕವಾಗಿ ಭಗವಂತನ ಪ್ರಾರ್ಥಿಸಬೇಕು. ಅವ್ರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ ಎಲ್ಲವನ್ನು ಆ ಭಗವಂತ ಕರುಣಿಸ್ಲಿ ಅಂತ. ಯಾಕೆಂದರೆ ಅವರಿದ್ದರೆ ನಾವು, ಅವರಿದ್ದರೆ ಬದುಕು, ಅವರಿದ್ದರೆ ದೇಶ, ಅವರಿದ್ದರೆ ನಮ್ಮ ಒಂದು ಶಕ್ತಿ. ಅವರಿಲ್ಲದೆ ನಾವೇನೂ ಇಲ್ಲ. ಹಾಗಾಗಿ ಮೊದಲು ಸೈನಿಕರು ನಮ್ಮ ದೇಶದ ಆಸ್ತಿ, ರೈತರು ನಮ್ಮ ದೇಶದ ಆಸ್ತಿ. ಅವರನ್ನು ಮೊದಲು ಭಗವಂತ ಆಯುಸ್ಸನ್ನು ಕೊಟ್ಟು, ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನೋಡಿ, ಈ ಒಂದು ತೇರಿಗೆ, ಈ ಒಂದು ರಥಕ್ಕೆ ಒಂದು ನನ್ನದೊಂದು ಸಲಾಂ. ಜೈ ಹಿಂದ್, ಜೈ ಕರ್ನಾಟಕ.